Hello friends, ladies craze ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಈ ರೀತಿಯಾದಂತಹ ಕಿಡ್ಸ್ ಫ್ರಾಕನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೆ. ಇನ್ನೂ ನೋಡಿಲ್ಲ ಅಂದರೆ ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಕಟಿಂಗ್ ಮತ್ತು ಸ್ಟಿಚಿಂಗ್ ಎರಡು ವಿಡಿಯೋವನ್ನು ನೋಡ್ಬೋದು. ನೋಡಿರಿ, ಈ ರೀತಿಯಾದಂತಹ ಬೇಬಿ ಫ್ರಾಕನ್ನು ಸ್ಟಿಚ್ ಮಾಡೀನಿ. ಇದು 6ರಿಂದ 10 12 ತಿಂಗಳ ಮಗುವಿಗೆ ಹಾಕುವಂತಹ ಫ್ರಾಕ್ ಇದು. ನೆಕ್ಸ್ಟ್ ಇವತ್ತಿನ ವಿಡಿಯೋದಲ್ಲಿ ನಾನು umbrella ಫ್ರಾಕ್ stiching ತೋರಿಸ್ತೀನಿ. ಇದು ನೋಡ್ರಿ ಬಟ್ಟೆ, ಇದು ಕೂಡ ಕಟ್ ಪೀಸ್ ಉಳಿದಿರುವಂಥದ್ದು. 2 ಲೇಯರ್ಸಲ್ಲಿ ಐತಿ. ಇದರ ಅಳತೆ ನೋಡೋಣ. ನೋಡ್ರಿ, 54 ಇಂಚಸ್ ಐತಿ. ಇದು ಚೌಕ್ ಪೀಸ್ ಐತಿ. ಉದ್ದದಲ್ಲೂ 54 ಇಂಚಸ್ ಮತ್ತು ಅಗಲದಲ್ಲೂ ಕೂಡ 54 ಇಂಚಸ್ ಐತಿ. ಇದನ್ನು ನಾನು ಸ್ಕರ್ಟ್ ಪಾರ್ಟ್ಗಾಗಿ ಬಳಸ್ಕೋತೀನಿ ಮತ್ತು ಸಣ್ಣ ಪೀಸ್ ಉಳಿದೈತಿ ನೋಡ್ರಿ, ಅದನ್ನು ಕೂಡ ನಾನು ಬಾಡಿ ಪಾರ್ಟ್ಗಾಗಿ ಯೂಸ್ ಮಾಡ್ಕೋತೀನಿ. ಉದ್ದ 7.5 ಇಂಚ್ ಐತಿ. ಈಗ ನೋಡ್ರಿ, ಮೊದಲಿಗೆ ನಾವು ಲೈನಿಂಗ್ ಬಟ್ಟೆಯ ಮೇಲೆ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇದು umbrella ಫ್ರಾಕ್ ಕಟಿಂಗ್ ಮತ್ತು ಸ್ಟಿಚಿಂಗ್ ಐತಿ. ಇದು ಕೂಡ 8ರಿಂದ 12 ತಿಂಗಳ ಮಗುವಿಗೆ ಹಾಕ್ಬೋದು. ಆ ರೀತಿ ಸ್ಟಿಚ್ ಮಾಡಾಕ್ತೀನಿ. ಮೊದಲು ಲೈನಿಂಗ್ ಬಟ್ಟೆಯನ್ನು ಈ ರೀತಿ 2 ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಿನಿ. ಓಪನ್ ಸೈಡಿಂದನೇ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ ಮಾಡ್ಕೊಳ್ಳೋಣ. ಲೆಂಗ್ತ್ 7.5 ಇಂಚ್ ಐತಿ ಮತ್ತು ಅಗಲ ಚೆಸ್ಟ್ ಸೈಜ್ ಚಿಕ್ಕ ಮಕ್ಕಳಿಗೆ 18 ಇಂಚ್ ಇರ್ತೈತಿ, 18ರಿಂದ 20 ಇಂಚು. ನಾನು 18 ಇಂಚ್ ಪ್ರಕಾರ 4.5 ಇಂಚ್ ಆಯಿತು. 18ನ್ನು 4 ಭಾಗ ಮಾಡಿದ್ವಿ ಅಂದ್ರೆ 4.5 ಇಂಚ್ ಆಯಿತು. ಮತ್ತು 1 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ ಟೋಟಲಿ ನಾನು 5.5 ಇಂಚ್ಗೆ ಈ ರೀತಿ ಕಟ್ ಮಾಡ್ಕೊಂಡಿನಿ. ಟೋಟಲಿ 4 ಲೇಯರ್ಸ್ ಅದಾವು. ಮತ್ತು ಲೆಂಗ್ತ್ ನೋಡ್ರಿ, 6 ಇಂಚ್ ರೆಡಿ ಮಾಡ್ಕೋಬೇಕು. 1 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ 7 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂತಹ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿನಿ. ಲೆಂಗ್ತಲ್ಲಿ ವಿಡ್ತ 5.5 ಇಂಚು, ಟೋಟಲಿ 4 ಲೇಯರ್ಸ್ ಅದಾವು. ಈಗ ನಾನು ಶೋಲ್ಡರ್ನ ಅಳತೆಯನ್ನು ಮಾರ್ಕ್ ಮಾಡ್ಕೋತೀನಿ. ಫೋಲ್ಡೆಡ್ ಸೈಡ್ ಕಡೆಯಿಂದ ಶೋಲ್ಡರ್ನ ಅಳತೆ ನೋಡ್ರಿ, ಈ ರೀತಿಯಾಗಿ 3 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ. ಮತ್ತು ಮೇಲ್ಗಡೆಯಿಂದ ಶೋಲ್ಡರ್ನ ಉದ್ದ, ಆರ್ಮೋಲ್ನ ಉದ್ದ 3 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ. ಇದನ್ನು ಈ ರೀತಿ ರೌಂಡ್ ಶೇಪ್ ತಗೋತೀನಿ. ಇದನ್ನು ಕಟ್ ಮಾಡ್ಕೊಂಡ್ಬಿಡೋಣ. ನೆಕ್ಸ್ಟ್ ಫೋಲ್ಡೆಡ್ ಸೈಡ್ ಕಡೆಯಿಂದ ನಾನು ಕೊರಳಿನ ಅಗಲವನ್ನು ಮಾರ್ಕ್ ಮಾಡ್ಕೋತೀನಿ. 1.25 ಇಂಚ್ಗೆ ಮಾರ್ಕ್ ಮಾಡ್ಕೊರಿ ಸಾಕು. 1 ಇಂಚ್ ಮಾಡಿಕೊಂಡ್ರೂ ಕೂಡ ನಡೀತೈತಿ. ಈ ರೀತಿ 3 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನೋಡಿರಿ, ವಿ ಶೇಪಲ್ಲಿನೇ ಸ್ವಲ್ಪ ರೌಂಡ್ ತೊಗೊಂಡಿನಿ. ನೀವು ರೌಂಡ್ ಶೇಪ್ ಮಾಡಬೇಕು, ಪೂರ್ತಿ ರೌಂಡ್ ಬೇಕು ಅಂತಂದರೆ 2.5 ಇಂಚ್ ಮಾತ್ರ ತಗೋರಿ ಕೊರಳಿನ ಉದ್ದ. ಈ ರೀತಿ ವಿ ಶೇಪಲ್ಲಿ ಕಟ್ ಮಾಡಬೇಕಂದ್ರೆ 3 ಇಂಚ್ ತಗೋರಿ. ನೋಡಿರಿ, ಈ ರೀತಿ ಲೈನಿಂಗ್ ಬಟ್ಟೆಯ ಮೇಲೆ ಮಾರ್ಕಿಂಗ್ ಮತ್ತು ಕಟಿಂಗ್ ಮಾಡ್ಕೊಂಡಿನಿ ಬಾಡಿ ಪಾರ್ಟ್ಗಾಗಿ ಮತ್ತು ಮೇನ್ ಫ್ಯಾಬ್ರಿಕ್ಕನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿನಿ. ಕೊರಳು ಮತ್ತು ಆರ್ಮೋಲನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಆಮೇಲೆ ಕಟ್ ಮಾಡ್ಕೊಳ್ಳೋಣ, ಸ್ಟಿಚಿಂಗ್ ಮಾಡ್ಕೊಂಡು ಆದಮೇಲೆ.
ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ಗಾಗಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿವಿ. ನೆಕ್ಸ್ಟ್ ಈಗ ಸ್ಕರ್ಟ್ ಪಾರ್ಟ್ಗಾಗಿ ನಾನು ಬಟ್ಟೆಯನ್ನು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡಿನಿ. ಟೋಟಲಿ 4 ಲೇಯರ್ಸ್ ಅದಾವು. ಒಂದು ಕಾರ್ನರ್ಗೆ ನಾವು ಮಾರ್ಕ್ ಮಾಡ್ಕೊಳಕ್ಕೆ ಪ್ರಾರಂಭ ಮಾಡೋಣ. ಇದೇನು ಬಾಡಿ ಪಾರ್ಟ್ ಇರ್ತದಲ್ಲ ಅದನ್ನು ಕರೆಕ್ಟಾಗಿ ಜೋಡಿಸ್ಕೊರಿ. ಜೋಡಿಸ್ಕೊಂಡು ಈ ರೀತಿ ಕರೆಕ್ಟಾಗಿ ಎಲ್ಲಿ ಬರ್ತೈತೆ ನೋಡ್ರಿ ಅಲ್ಲಿಗೆ ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಸ್ಕರ್ಟ್ ಪಾರ್ಟ್ನ ಸೊಂಟದ ಅಳತೆ ಮತ್ತು ಬಾಡಿ ಪಾರ್ಟ್ನ ಕೆಳಗಡೆಯ ಪಾರ್ಟ್ ಎರಡೂ ಕರೆಕ್ಟಾಗಿ ಬರಬೇಕು. ಆ ರೀತಿ ನೀವು ಕಾರ್ನರ್ಗೆ ಎಲ್ಲಿ ಕರೆಕ್ಟಾಗಿ ಎರಡು ಜಾಯಿಂಟ್ ಆಗ್ತಾವು ಬರೋಬ್ಬರಿ ಅಲ್ಲಿ ನೀವು ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ವಲ್ಪ ಕರ್ವ್ ಶೇಪಲ್ಲಿ ಕಟ್ ಮಾಡ್ಕೊರಿ. umbrella ಫ್ರಾಕ್ ಆಗಿರೋದ್ರಿಂದ ಸ್ವಲ್ಪ ಕರ್ವ್ ಶೇಪಲ್ಲಿ ಕಟ್ ಮಾಡ್ಕೊರಿ. ಮತ್ತು ಸ್ಕರ್ಟ್ ಪಾರ್ಟ್ನ ಲೆಂಗ್ತನ್ನು ನಾನು 9 ಇಂಚ್ ತೊಗೊಂಡಿನಿ. ಸ್ವಲ್ಪ ಕಡಿಮೆ ಇರೋದ್ರಿಂದ ಬಟ್ಟೆ 9 ಇಂಚ್ ತೊಗೊಂಡಿನಿ. ನೀವು ಬೇಕಿದ್ದರೆ 10 ಇಂಚ್ವರೆಗೂ ಕೂಡ ತೊಗೋಬೋದು. 9 ಇಂಚ್ ತೊಗೊಂಡ್ರೂ ಕೂಡ ಸಾಕಾಗ್ತೈತಿ. ನೋಡಿರಿ, ಈ ರೀತಿಯಾಗಿ umbrella ಶೇಪಲ್ಲಿ ನಾನು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿನಿ ಸ್ಕರ್ಟ್ ಪಾರ್ಟ್ಗಾಗಿ, ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ಗಾಗಿ. ನೋಡಿರಿ, ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡೋಣ. ಟಾಪ್ ಪಾರ್ಟ ಮತ್ತು ಸ್ಕರ್ಟ್ ಪಾರ್ಟ್ಗಾಗಿ ಕಟ್ ಮಾಡ್ಕೊಂಡಿವಿ. ಮತ್ತು ಸ್ವಲ್ಪ ಈ ರೀತಿ ಒಂದು 10 ಇಂಚು ಉದ್ದದ ಪಟ್ಟಿಯನ್ನು ತೊಗೊಂಡಿನಿ, ಮೇನ್ ಫ್ಯಾಬ್ರಿಕ್ ಪಟ್ಟಿಯನ್ನು. ಈ ರೀತಿ ಒಂದು ಕಡೆಗೆ ಹತ್ತಿ ಬರುವಂಗೆ, ಅಂದರೆ ಲೆಂಗ್ತ್ ವಿಡ್ತ್ ಸ್ವಲ್ಪ ಕಡಿಮೆ ಬರುವಂಗೆ ಕಟ್ ಮಾಡ್ಕೋಬೇಕು. ಕೆಳಗಡೆಗೆ ಸ್ವಲ್ಪ ವಿಡ್ತ್ ಜಾಸ್ತಿ ಇದೆ, ಆ ರೀತಿ ಕಟ್ ಮಾಡ್ಕೊಂಡಿನಿ. ಕಸಿಗೆ ಯಾವ ರೀತಿ ಕಟ್ ಮಾಡ್ಕೋತೀವಲ್ಲ ಅದೇ ರೀತಿಯೇ. ಈಗ ಸಣ್ಣ ಭಾಗ ಎಲ್ಲೈತಲ್ಲ ಅಲ್ಲಿ ನಾನು ಕ್ಲೋಸ್ ಮಾಡ್ಕೊಂಡಿನಿ ಮತ್ತು ದೊಡ್ಡ ಭಾಗ ಎಲ್ಲೈತಿ ಅಲ್ಲಿ ಓಪನ್ ಬಿಟ್ಟಿನಿ. ನೋಡಿರಿ, ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಇದನ್ನು ಉಲ್ಟಾ ಸೈಡ್ ಸ್ಟಿಚ್ ಹಾಕ್ಕೊಂಡಿವಿ, ಇದನ್ನು ಸೀದಾ ಮಾಡ್ಕೊಳ್ಳೋಣ. ಈಗ ನೋಡಿರಿ, ಈ ರೀತಿಯಾಗಿ ಸೀದಾ ಮಾಡ್ಕೊಳ್ಳೋಣ. ಇದೇ ರೀತಿಯಲ್ಲಿ ಇನ್ನೊಂದು ಪೀಸನ್ನು ಕೂಡ ನಾನು ರೆಡಿ ಮಾಡ್ಕೋತೀನಿ, ಇನ್ನೊಂದು ಕಸಿಯನ್ನು ಕೂಡ. ಸ್ವಲ್ಪ ಡಿಫ್ರೆಂಟ್ ಐತಿ ಇದು ಫ್ರಾಕ್ ಡಿಸೈನ್. ಟಾಪ್ ಪಾರ್ಟಲ್ಲಿ ಸ್ವಲ್ಪ ಡಿಫ್ರೆಂಟ್ ಬರ್ತೈತಿ. ಯಾವುದೇ ಮಗುವಿಗೆ ನೀವು ಸ್ಟಿಚ್ ಮಾಡಾಕತ್ತೀರಿ ಅಂತಂದ್ರೆ 6ರಿಂದ 10 ತಿಂಗಳು, 12 ತಿಂಗಳು ಮತ್ತು 1.5 ವರ್ಷದವರೆಗೂ ಇತ್ತು ಪಾಪು ಅಂತಂದ್ರೆ ಅವ್ರಿಗೆ ಸ್ಟಿಚ್ ಮಾಡಾಕ್ತಿದ್ರಿ ಅಂದ್ರೆ ಸ್ವಲ್ಪ ಬಟನ್ಸ್ಗಳನ್ನು ಅವಾಯ್ಡ್ ಮಾಡಿರಿ. ಗುಂಡಿ ಅಥವಾ ಹುಕ್ ಬಿಟ್ಟು ಈ ರೀತಿ ಕಸಿಗಳಿಂದನೇ ನೀವು ಸ್ಟಿಚ್ ಮಾಡೋದು ಒಳ್ಳೆಯದು. ಯಾಕಂದ್ರೆ ಮನ್ಕೊಂಡಾಗ ಚುಚ್ತಾವು, ಅದಕ್ಕೋಸ್ಕರ. ಈಗ ಮೊದಲಿಗೆ ನಾನು ಫ್ರಂಟ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳಾಕ್ತೀನಿ. ಫ್ರಂಟ್ ಪಾರ್ಟ್ನ ಕೊರಳಿನ ಭಾಗವನ್ನು ಸ್ಟಿಚ್ ಮಾಡ್ಕೊಳಾಕ್ತೀನಿ. ಶೇಪ್ ಯಾವ ರೀತಿಯಲ್ಲಿ ಕಟ್ ಮಾಡ್ಕೊಂಡು ನೋಡ್ರಿ, ಅದೇ ಶೇಪಲ್ಲಿ ಕೊರಳನ್ನು ಸ್ಟಿಚ್ ಮಾಡ್ಕೊಳಾಕ್ತೀನಿ.
ನೋಡಿರಿ, ಈ ರೀತಿಯಾಗಿ ಆರ್ಮೋಲನ್ನು ಕೂಡ ಆಲ್ರೆಡಿ ನಾನು ಫಿನಿಶಿಂಗ್ ಮಾಡ್ಕೊಳಕ್ತೀನಿ, ಆಮೇಲೆ ಏನು ಫಿನಿಶಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಕೊರಳು ಮತ್ತು ಆರ್ಮೋಲ್ಗಳಲ್ಲಿ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡಿನಿ. ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡು ಲೈನಿಂಗ್ ಬಟ್ಟೆಯನ್ನು ಅದ್ರ ಮೇಲೆ ಕರೆಕ್ಟಾಗಿ ಜೋಡಿಸಿಟ್ಕೊಂಡು ಕೊರಳು ಮತ್ತು ಆರ್ಮೋಲ್ ಎರಡನ್ನೂ ಕೂಡ ನಾನು ಕಟ್ ಮಾಡ್ಕೊಂಡಿನಿ. ಈಗ ಎಲ್ಲಿ ಸ್ಟಿಚ್ ಹಾಕ್ಕೊಂಡಿವಲ್ಲ ಅಲ್ಲಿ ಸಣ್ಣ ಸಣ್ಣ ಕಟ್ಸ್ಗಳನ್ನು ಕೊಡೋಣ. ಇದರಿಂದ ತಿರುಗಿಸಿ ಸ್ಟಿಚ್ ಮಾಡಬೇಕಾದ್ರೆ ಲೈನಿಂಗ್ ಬಟ್ಟೆನ ಒಳಗಡೆ ತಿರುಗಿಸ್ಬಿಟ್ಟು ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ಫಿನಿಶಿಂಗ್ ಬರ್ತೈತಿ, ಇಲ್ಲ ಅಂದ್ರೆ ನೀರ್ಗಿ ನೀರ್ಗಿ ಬರ್ತಾವೆ. ಅದಕ್ಕೋಸ್ಕರ ಈಗ ಇದನ್ನು ಹೀಗೆ ಇಟ್ಟು ಈ ಪಾರ್ಟಲ್ಲಿ ನಾವು ಕಸಿಯನ್ನು ಏನು ರೆಡಿ ಮಾಡ್ಕೊಂಡಿವಲ್ಲ ಅದನ್ನು ಈ ರೀತಿ ಇಟ್ಟು ಶೋಲ್ಡರ್ಸ್ಗಳಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಒಂದು ಲೈನ್ ಸ್ಟಿಚ್ ಹಾಕೋಬೇಕು. ನೋಡಿರಿ, ಈ ರೀತಿ ಎರಡು ಶೋಲ್ಡರ್ಸ್ಗಳಲ್ಲೂ ಕೂಡ ಇದೇ ರೀತಿಯಾಗಿ ರೆಡಿ ಮಾಡ್ಕೊಂಡಿರುವಂತಹ ಪಟ್ಟಿಯನ್ನಿಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ನಾನು ಸ್ಟಿಚ್ ಮಾಡ್ಕೊಂಡಿನಿ. ಈಗ ಕಸಿಯನ್ನು ಹೊರಗೆ ತೆಗೆದುಬಿಡೋಣ. ನೋಡಿರಿ, ಈ ರೀತಿಯಾಗಿ ಕಸಿಯನ್ನು ಹೊರಗೆ ತೆಗೆದು ಕೊರಳಿನ ಭಾಗದಲ್ಲಿ ಮತ್ತು ಆರ್ಮೋಲ್ಗಳಲ್ಲಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ಪೂರ್ತಿ ಫಿನಿಶಿಂಗ್ ಆಗಿ ನಮ್ಮ ಕಸಿ ರೆಡಿ ಆಗ್ತೈತಿ. ಅದಕ್ಕೋಸ್ಕರ ಉಲ್ಟಾ ತಿರುಗಿಸೋಕ್ಕಿಂತಲೂ ಮುಂಚೆನೇ ನಾವು ಕಸಿಯನ್ನಿಟ್ಟು ಶೋಲ್ಡರ್ಸ್ಗಳನ್ನು ಸ್ಟಿಚ್ ಮಾಡ್ಕೊಂಬಿಡಬೇಕು. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಟಾಪ್ ಸ್ಟಿಚ್ ಹಾಕ್ಕೊಳಕ್ತೀನಿ. ನೋಡಿರಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಆರ್ಮೋಲಲ್ಲೂ ಕೂಡ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಈಗ ನೆಕ್ಸ್ಟ್ ಒಂದಿಷ್ಟು ವಿಡಿಯೋಸ್ಗಳನ್ನು ನಾನು ಲೈವ್ ಆಗಿ ತೋರಿಸ್ಬೇಕು ಅಂದ್ಕೊಂಡಿನಿ. ಈ ವಿಡಿಯೋ ಅಪ್ಲೋಡ್ ಆದಮೇಲೆ ನಾನು ಮೆನ್ಷನ್ ಮಾಡಿರ್ತೀನಿ ಟೈಮನ್ನು. ಯಾರಾದರೂ ಡೈರೆಕ್ಟಾಗಿ ನೋಡಬೇಕು ಅಂತಂದ್ರೆ ಲೈವ್ ಸೆಕ್ಷನ್ಗೆ ಜಾಯಿನ್ ಆಗಿರಿ. ನೋಡಿರಿ, ಈ ರೀತಿಯಾಗಿ ನಾವು ಟಾಪ್ ಸ್ಟಿಚ್ಚನ್ನು ಹಾಕ್ಕೊಂಡಾದಮೇಲೆ ಸೈಡ್ಸಲ್ಲೂ ಕೂಡ ಒಂದೊಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ಎರಡು ಸೈಡ್ಸ್ಗಳಲ್ಲೂ ಕೂಡ ಒಂದೊಂದು ಲೈನ್ ಸ್ಟಿಚ್ ಹಾಕ್ಕೊಂಡಿನಿ. ಈಗ ನೆಕ್ಸ್ಟ್ ಕೆಳಗಡೆಗೆ ಸ್ಕರ್ಟ್ ಪಾರ್ಟ್ಗಾಗಿ ನಾನು ಯಾವುದೇ ಲೈನಿಂಗ್ ಬಟ್ಟೆನ ಹಾಕಿಲ್ಲ, ಹಾಗೆ ಇದು ಕಾಟನ್ ಐತಿ, ಪೂರ್ತಿ ಮೆತ್ತಗೈತಿ, ಲೈನಿಂಗ್ ಬಟ್ಟೆನ ಅವಶ್ಯಕತೆ ಇಲ್ಲ. ಬಾಡಿ ಪಾರ್ಟ್ಗಾಗಿ ನಾನು ಅಷ್ಟೇ ಹಾಕ್ಕೊಂಡಿನಿ. ಈ ರೀತಿ ಟಾಪ್ ಪಾರ್ಟ್ನ ಕೆಳಗಡೆಗೆ ಸ್ಕರ್ಟ್ ಪಾರ್ಟನ್ನು ಕರೆಕ್ಟಾಗಿ ಜೋಡಿಸಿಟ್ಟು ಸ್ಟಿಚ್ ಹಾಕೋರಿ. ಈಗ ಫ್ರಂಟ್ ಪಾರ್ಟ್ ಪೂರ್ತಿಯಾಗಿ ರೆಡಿ ಆಯಿತು.
ಅದೇ ರೀತಿಯಾಗಿ ಬ್ಯಾಕ್ ಪಾರ್ಟನ್ನು ಕೂಡ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಒಳಗೆ ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡ್ಕೋತೀನಿ ನೋಡಿರಿ. ಈ ಆರ್ಮೋಲ್ನ ಸೀದಾ ಲೈನ್ ಕಟ್ ಮಾಡ್ಕೊಂಡು ನಾನು. ಮೇಲಿನ ಭಾಗ ಇಲ್ಲದೇ ನಾವು ಈ ಫ್ರಾಕನ್ನು ಸ್ಟಿಚ್ ಮಾಡಬೇಕು ಬ್ಯಾಕ್ ಪಾರ್ಟಲ್ಲಿ ಅಷ್ಟೇ. ನೋಡಿರಿ, ಈ ರೀತಿಯಾಗಿ ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡಿನಿ ಮತ್ತು ಲೈನಿಂಗ್ ಬಟ್ಟೆಯನ್ನು ಕರೆಕ್ಟಾಗಿ ಅದ್ರ ಮೇಲೆ ಜೋಡಿಸಿಟ್ಟು ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಈಗ ಲೈನಿಂಗ್ ಬಟ್ಟೆಯನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಈ ರೀತಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ಒಂದು ಲೈನ್ ಟಾಪ್ ಸ್ಟಿಚ್ ಕೂಡ ಹಾಕ್ಕೊಳ್ಳೋಣ. ಸಿಂಪಲ್ಲಾಗಿ ಈ ರೀತಿಯಾಗಿ ನೀವು ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಚಿಕ್ಕ ಮಕ್ಕಳಿಗೆ ಸ್ಟಿಚ್ ಮಾಡ್ಬೋದು ಫ್ರಾಕ್ನ ಪ್ಯಾಟರ್ನ್ಸ್ಗಳನ್ನು. ಕೆಳಗಡೆನೂ ಕೂಡ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಈಗ ಫಿನಿಶಿಂಗ್ ಕೊಟ್ಟಿರುವಂತಹ ಭಾಗ ಮೇಲ್ಗಡೆಗೆ ಬರ್ತೈತಿ, ಓಪನ್ ಏನು ಇರ್ತಲ್ಲ ಅದು ಕೆಳಗಡೆಗೆ ಬರ್ತೈತಿ. ಈಗ ಓಪನ್ ಸೈಡ್ ಏನಿರ್ತೈತಲ್ಲ ಅಲ್ಲಿಗೆ ನಾವು ಸ್ಕರ್ಟ್ ಪಾರ್ಟನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಫಿನಿಶಿಂಗ್ ಇರುವಂತಹ ಭಾಗ ಮೇಲ್ಗಡೆ ಬರ್ತೈತಿ. ನೋಡಿರಿ, ಈ ರೀತಿಯಾಗಿ ಬ್ಯಾಕ್ ಪಾರ್ಟ್ನ ಕೆಳಗಡೆಗೆ ಸ್ಕರ್ಟ್ ಪಾರ್ಟ್ನ ಸೊಂಟದ ಭಾಗವನ್ನು ಕರೆಕ್ಟಾಗಿ ಜೋಡಿಸಿಟ್ಟು ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಒಂದು ಅಥವಾ ಎರಡು ಲೈನ್ ಸ್ಟಿಚ್ ಹಾಕೋರಿ ಮಜಬೂತ್ಗಾಗಿ. ನೋಡಿ, ಈ ರೀತಿಯಾಗಿ ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಗೈತಿ. ಈಗ ಜಸ್ಟ್ ನಾವು ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ನ ಎರಡು ಸೈಡ್ಸ್ಗಳನ್ನು ಜೋಡಿಸಿದ್ವಿ ಅಂತಂದ್ರೆ ನಮ್ಮ ಫ್ರಾಕ್ ಪೂರ್ತಿಯಾಗಿ ರೆಡಿ ಆಗ್ತೈತಿ. ನೋಡಿರಿ, ಫ್ರಂಟ್ ಪಾರ್ಟ ಮತ್ತು ಬ್ಯಾಕ್ ಪಾರ್ಟ್ ಎರಡನ್ನೂ ಕೂಡ ಕರೆಕ್ಟಾಗಿ ಜೋಡಿಸಿಟ್ಟಿನಿ. ಎರಡು ಸೈಡ್ಸ್ಗಳನ್ನು ಸ್ಟಿಚ್ ಮಾಡ್ಕೊಳಕ್ತೀನಿ. ಒಂದು ಪಾರ್ಟನ್ನು ಸೀದಾ ಇಡಬೇಕು, ಇನ್ನೊಂದು ಪಾರ್ಟನ್ನು ಉಲ್ಟಾ ಇಡಬೇಕು. ಎರಡು ಸೈಡ್ಸ್ಗಳನ್ನು ಈ ರೀತಿಯಾಗಿ ಜೋಡಿಸಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಂಡ್ವಿ ಅಂತಂದ್ರೆ ನಮ್ಮ ಫ್ರಾಕ್ ಪೂರ್ತಿಯಾಗಿ ರೆಡಿ ಆಯಿತು. ಬೇಕಿದ್ರೆ ನೀವು ಫಿಟ್ಟಿಂಗ್ ಮಾರ್ಕಿಂಗ್ಸ್ಗಳನ್ನು ಕೂಡ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ಮಕ್ಕಳಿಗೆ ಆದಷ್ಟು ಫ್ರೀಯಾಗಿ ಹಾಕೋದು ಒಳ್ಳೆಯದು ಫ್ರಾಕ್ಸ್ಗಳನ್ನು. ಅದಕ್ಕೋಸ್ಕರ ನಾನು ಸ್ವಲ್ಪ ಲೂಸಾಗಿಯೇ ಸ್ಟಿಚ್ ಮಾಡೀನಿ. ನಿಮ್ಮ ಬೇಬಿಯ ಮೆಜರ್ಮೆಂಟ್ನ ಪ್ರಕಾರ ನೀವು ಮಾರ್ಕಿಂಗ್ಸ್ಗಳನ್ನು ಮಾಡಿಕೊಂಡು ಸ್ಟಿಚ್ ಹಾಕೋರಿ. ಈಗ ಕೆಳಗಡೆಗೆ umbrella ಫ್ರಾಕ್ನ ಕೆಳಗಡೆಗೆ ನಾವು ಪೀಕೋ ಹಾಕ್ಕೊಂಡ್ವಿ ಅಂತಂದ್ರೆ ನಮ್ಮ umbrella ಫ್ರಾಕ್ ಪೂರ್ತಿಯಾಗಿ ರೆಡಿ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡೋದಕ್ಕೆ ಧನ್ಯವಾದಗಳು.